ನೀವು ಬೇಕಂತಲೇ ಅವರು ಟಿಪ್ಪು ಬಿಡು ಅಂತ, ಅವ್ರು ಎಲ್ಲಿ ಬಿಡು ಅಂತ ಹೇಳ್ತಾರೆ? ಅವ್ರು ಹಂಗಲ್ಲ ಹೇಳೋದು. ಗ್ಲೋರಿಫೈ ಮಾಡಿದೀರಾ, ವೈಭವೀಕರಿಸಿದೀರಾ, ಅಥವಾ ಫ್ಯಾಕ್ಚುಯಲ್ ಹಿಸ್ಟ್ರಿ ಬರ್ದಿದ್ದೀರಾ, ಅದು ಪ್ರಶ್ನೆ ಅಲ್ಲಿ. ಟಿಪ್ಪು ಸುಲ್ತಾನ್ ಇರ್ಬೇಕೋ ಇರ್ಬಾರ್ದು ಅಂತ ಹೇಳೋಕೆ ನಾವು ಡಿಸೈಡ್ ಮಾಡೋಕೆ ಯಾರ್ರೀ? ನಾವು ಎಷ್ಟೋ ಕಾಲ ಮುಂದಿದ್ದೇವೆ. ಈಗ ಆ ಕಾಲಕ್ಕೆ ಹೋಗ್ಕೊಂಡು ಒಬ್ಬನನ್ನ ಕಿತ್ತಾಕಿ ಒಬ್ಬನನ್ನ ಸೇರ್ಸೋಕೆ ನಾವ್ ಏನ್ ಮಾಡಕ್ ಸಾಧ್ಯ ಇದೆ? ಹೇಗೆ ಸಾಧ್ಯ ಇದೆ ಸರ್? ಎಲ್ಲ ವೇದ ಉಪನಿಷತ್ತು ಬಿಡು ಅಂತ ಯಾರು ಹೇಳಿದ್ದಾರೆ ಸರ್? ಯಾರು ಬಿಡು ಅಂತ? ನಾವೆಲ್ಲ ವೇದ ಉಪನಿಷತ್ತಿನಿಂದಲೇ ಬಂದವರಲ್ವಾ? ನಾವೆಲ್ಲ ನಮ್ಮ ಟ್ರೆಡಿಷನ್ ಅದು, ನಮ್ಮ ಹೆಮ್ಮೆ ಅದು. We are very proud. ಇಡೀ ಜಗತ್ತಿನ ಯಾವ ದೇಶಕ್ಕೂ ಇಲ್ಲದೆ ಹೋಗೋದು ನಮಗಿದೆ ಅಂತ ಹೇಳಿದಾಗ ನಾನು ಅದನ್ನ ಬಿಡ್ತೀನಿ ಅಂತ ಹೇಳಿದ್ರೆ ಮಳ್ಳ ಅಂತ ಹೇಳ್ತಾರೆ ಅಷ್ಟೇ. ನಾನು ಅಂತದೆಲ್ಲ ಮಾಡಕ್ ಕೊಡೋದಿಲ್ಲ, ಇರೋದಿಲ್ಲ, don't worry. ಅಂತವ್ ಏನೋ ವೇದಗಳು ಇರ್ತವೆ, ಉಪನಿಷತ್ತು ಇರ್ತದೆ, ಸನಾತನ ಧರ್ಮ ಇರ್ತದೆ, ಎಲ್ಲದೂ ಇರ್ತದೆ. ಟಿಪ್ಪು ಕೂಡ ಇರ್ತಾನೆ. ಅದ್ರೊಳಗೆ ಎಲ್ಲಿಯಾದ್ರೂ ಏನಾದ್ರೂ ಯಾರೇ ಗ್ಲೋರಿಫಿಕೇಶನ್ ಮಾಡ್ಲಿ, ವಿಲಿನಿಫಿಕೇಶನ್ ಮಾಡ್ಲಿ, ಅದನ್ನ ತೆಗೆದಾಕಿ ಅವನು ಏನಿದ್ದ, ಏನ್ ಮಾಡಿದ, ಏನು ಮತಾಂತರ ಮಾಡಿದ್ರೆ ಮತಾಂತರ ಮಾಡಿದಾನೆ, ಯುದ್ಧ ಮಾಡಿದ್ರೆ ಯುದ್ಧ ಮಾಡಿದಾನೆ, ಗೆದ್ರೆ ಗೆದ್ದಿದ್ದಾನೆ, ಸೋತ್ರೆ ಸೋತಿದ್ದಾನೆ. ಹಿಸ್ಟ್ರಿ ಏನ್ ಹೇಳ್ತದೋ ಅಷ್ಟೇ. We are not interested in anybody else. ವಿದ್ಯಾರ್ಥಿಗಳಿಗೆ ಫ್ಯಾಕ್ಟ್ಸ್ ಗಳನ್ನು ಕೊಡ್ಬೇಕೋ ಬೇಡೋ? ಅಷ್ಟೇ ಕೊಡ್ತೀವಿ, ಅಷ್ಟೇ ಕೊಡ್ತೀವಿ. ಒಂದು ಆಡ್ಜೆಕ್ಟಿವ್ ಇಡಕ್ ಕೊಡೋದಿಲ್ಲ, ನೆನ್ಪಿಟ್ಕೊಳ್ಳಿ. ಇಲ್ಲ, ಕಡಿತ ಎಲ್ಲೂ ಆಗೋದಿಲ್ಲ ಸರ್. ಯಾವ್ದು ಕಡಿತ ಮಾಡೋದು ಅಂದ್ರೆ ಏನದು? ಹಂಗೆಲ್ಲ ಇಲ್ಲ. ಹಿಸ್ಟ್ರಿ ಹೇಗಿರ್ಬೇಕು ಹಾಗೆ. ಈಗ ಹಿಸ್ಟ್ರಿಯಲ್ಲಿ ವೈಭವೀಕರಿಸೋದು ಸರಿಯೋ ತಪ್ಪೋ? ಯಾರೋ ಒಬ್ಬನನ್ನು ವೈಭವೀಕರಣ ಮಾಡೋದು.